ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರ್ ಗೆ ಮಿಸ್ ಆಗಿರೋದು ಫೋರ್ ತರ್ಟಿಗೆ ಹಾಗೆ ಆರು ಗಂಟೆಗೆ ಫುಡ್ ತಗೊಂಡಿರೋದು ಸಂತೋಷ ಹೋಗೋದು ಮಣ್ಣು ತುಂಬಿಸಿದಾಗ ಗಾಯ ಆಗ್ಲೇಬೇಕು ಯಾಕೆ ನೀವು ಅದನ್ನು ಗಾಯ ತನಿಖೆ ಮಾಡಿಲ್ಲ ಡಾಕ್ಟರ್ ಯಾಕೆ ಅದನ್ನು ನೋಟ್ ಮಾಡಲಿಲ್ಲ ಆಕೆ ಮೈ ಮೇಲೆ ಇದ್ದ ಗಾಯಗಳನ್ನು ಯಾಕೆ ನೋಟ್ ಮಾಡಲಿಲ್ಲ ಆಕೆ ಮನೆಯಿಂದ ಅಂಡರ್ವೇರನ್ನು ಯಾಕೆ ತಗೊಂಡು ಬಂದಿಲ್ಲ the doctor ಕಲೆಕ್ಟೆಡ್ collected vaginal ವರ್ಚುಲಿ mm. ದಿ ಎಂಟೈರ್ ಕೇಸ್ ಆಫ್ the ಮಂಪರ್ ಪರೀಕ್ಷೆ of ಕೇಸ್ ಡಿಸೈಡಿಂಗ್ Parikshan wanted ಅದು case deciding factor. That is the investigation related to matter. Saujanya, this is ನೋವಿನ ಅಲೆಗಳು of the ಬುಗ್ಗೆಗಳು We ಅಷ್ಟು ಮಾತ್ರ ಅಲ್ಲ ನ್ಯಾಯ ಎಲ್ಲಿದೆ ಅನ್ನುವಂಥ ಪ್ರಶ್ನೆಗಳು ಪದೇ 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 ಮರುಕಳಿಸ್ತವೆ ಹನ್ನೆರಡು ವರ್ಷಗಳ ಹಿಂದೆ ಧರ್ಮಸ್ಥಳ ಅನ್ನುವಂಥ ಜಾಗದಲ್ಲಿ ಅತ್ಯಂತ ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಗೊಳಗಾದ ಒಬ್ಬ ಮುಗ್ಧ ವಿದ್ಯಾರ್ಥಿನಿ ಆದರೆ ಹನ್ನೆರಡು ವರ್ಷಗಳ ಬಳಿಕವೂ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಕೆಯನ್ನು ಅತ್ಯಾಚಾರ ಮಾಡದವ್ರು ಯಾರು ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ ಸಾಕಷ್ಟು ಆಕೆಯ ಹತ್ಯೆ ಅತ್ಯ ಅತ್ಯಾಚಾರವನ್ನು ಇಟ್ಕೊಂಡು ರಾಜಕೀಯ ದೊಂಬರಾಟಗಳು ನಡೆದುವು ಹೇಳಿಕೆ ಪ್ರತಿ ಹೇಳಿಕೆಗಳು ನಡೆದವು ಸಾಕಷ್ಟು ಸಮಾವೇಶಗಳಾದವು ಕೆಸರಿಚಾಟಗಳು ನಡೆದವು ಇಷ್ಟರ ಮಧ್ಯೆ ಕೂಡ ಎಲ್ಲೂ ಒಂದ್ ಕಡೆ ತಾಯಿಯಂದಿರ ಮನಸ್ಸಲ್ಲಿ ಇನ್ನೂ ಕೂಡ ಆ ನೋವು ಉಳ್ಕೊಂಡ್ಬಿಟ್ಟಿದೆ ಆದರೆ ಈಗ ಒಂದು ಆಶಾಕಿರಣ ನಮ್ಮ ಮುಂದೆ ಬಂದಿದೆ ನ್ಯಾಯಾಲಯ ಸೌಜನ್ಯ ಪ್ರಕರಣದಲ್ಲಿ ಒಂದು ಹೊಸ ಆಸೆಯನ್ನ ಹುಟ್ಟಿಸಿದೆ ಆ ಆಸೆ ಏನು ಈ ಪ್ರಕರಣವನ್ನ ನಡೆಸ್ತಿರುವಂತಹ ನ್ಯಾಯ ವಕೀಲರಾಗಿರುವಂತಹ ಮೋಹಿತ್ ಅವರು ನಮ್ಮ ಜೊತೆ ಇದ್ದಾರೆ ಅವ್ರ ಹತ್ರ ಕೇಳೋಣ ಆ ಆಶಾ ಕಿರಣ ಏನು ಸೌಜನ್ಯನಿಗೆ ಕಾನೂನಾತ್ಮಕ ಹೋರಾಟದಲ್ಲಿ ಏನಾದ್ರೂ ನ್ಯಾಯ ಜಯ ಸಿಗುತ್ತಾ ಪ್ರಶ್ನೆಗಳಿಗೆ ಅವ್ರ ಉತ್ತರ ಮೋಹಿತ್ ಈಗ ಸಾಕಷ್ಟು ಹೋರಾಟಗಳಾದವು ಎಲ್ಲೋ ಒಂದ್ ಕಡೆ ನ್ಯಾಯವೇ ಇಲ್ಲ ಅನ್ನುವಂತ ಒಂದು ನೋವು ಜನರನ್ನ ಕಾಡ್ತಾ ಇತ್ತು ಆದ್ರೆ ಆಶಾ ಕಿರಣ ಮೂಡದೆ ಆಶಾ ಕಿರಣ ಏನು ಸೌಜನ್ಯ ಕೇಸ್ ಜಜ್ಮೆಂಟ್ ಜೂನ್ ತಿಂಗಳಲ್ಲಿ ಬಂದಿದೆ ಜೂನ್ ತಿಂಗಳಲ್ಲಿ ಬಂದಿದೆ ಆ ನಂತರ ಸುಮಾರಷ್ಟು ಹೋರಾಟಗಳು ಆಯಿತು ಜನಗಳಿಗೆ ಆ ಸೌಜನ್ಯ ಕೇಸಲ್ಲಿ ಏನಿದೆ ಅನ್ನೋ ಬಗ್ಗೆ ಮನವರಿಕೆ ಈ ಹೋರಾಟಗಳಿಂದ ಆಯಿತು ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೇ ಕೇಸಿನ ಅಲ್ಲಿ ಏನು ಅದ ಅನೇಕ ಅಧಿಕಾರಿಗಳು ಯಾವ ರೀತಿ ಕೇಸನ್ನು ಹಲ್ಲ ಇಡಿಸಿದ್ದಾರೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಪ್ರತಿಯೊಬ್ಬರಿಗೆ ತಿಳಿದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಈಗ ಇತ್ತೀಚೆಗೆ ಸಿ ಬಿ ಐನವರು ಎರಡು ತಿಂಗ್ಳು ಡಿಲೇ ಮಾಡ್ಕೊಂಡು ಒಂದು ಅಪೀಲ್ ಹಾಕಿದ್ರು ಅಂದ್ರೆ ಸಂತೋಷ್ ಅವನೇ ಈ ಕೇಸಲ್ಲಿ ಇದ್ದಾನೆ ಅಂತ ಅತ್ಯಾಚಾರದ ಇವನೇ ಅಂತ ಅವರ ಸ್ಟ್ಯಾಂಡ್ ಇರುವಂತದ್ದು ಈಗ ಮೇನ್ ಆಗಿ ಅದು ಅವ್ರದ್ದು ರೈಟ್ಸ್ ಅದನ್ನು ನಾವು ಕ್ವಶನ್ ಮಾಡೋದಕ್ಕೆ ಆಗೋದಿಲ್ಲ ಯಾಕಂದ್ರೆ ಅವ್ರದ್ದು ರೈಟ್ಸ್ ಅದು ಈಗ ಟೆನ್ ಡೇ ಟ್ವೆಂಟಿ ಫಿಫ್ತ್ ಗೆ ಲಾಸ್ಟ್ ಮಂತ್ ಟ್ವೆಂಟಿ ಫಿಫ್ತ್ ಗೆ ಮನೆಯವರು ಕೂಡ ಒಂದು ಅಂದ್ರೆ ಸೌಜನ್ಯ ಅವರು ತಂದೆ ಒಂದು ಪಿಟಿಷನ್ ಹಾಕಿದ್ದಾರೆ ಈ ಕೇಸಲ್ಲಿ ಸಂತೋಷ್ ಅವ್ರು ಪಾತ್ರ ಇಲ್ಲ ಈ ಕೇಸಲ್ಲಿ ಮೂರು ಜನ ಅವರು ಆಲ್ರೆಡಿ ಅದರ ಬಗ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ ಕೋರ್ಟ್ ಇಂದ ಕೆಲವೊಂದು ಆರ್ಡರ್ಗಳು ಆಗಿದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಈ ಅವ್ರಿಂದ ಅಂದ್ರೆ ಡಾಕ್ಟರ್ ಹೇಳಿರುವ ಡೈರೆಕ್ಟ್ರು ಕೋರ್ಟ್ ಅಲ್ಲಿ ಹೇಳಿರುವಂತದ್ದು ಈ ಕೇಸಂದ್ರೆ ಒಬ್ಬ ಮಾಡಿದ್ದಲ್ಲ ಒಬ್ಬನಿಗಿಂತ ಜಾಸ್ತಿ ಅಂದ್ರೆ ಎರಡರಿಗಿಂದ ಮೂರು ಜನ ಸೇರಿ ಮಾಡಿರುವಂತ ಕೃತ್ಯ ಇದು ಅಂತ ಡಾಕ್ಟರ್ ಸಾಮೂಹಿಕ ಅಂದ್ರೆ ಡಾಕ್ಟರ್ದು ಎವಿಡೆನ್ಸ್ ಮೇಲೆ ಆಗಿರುವಂಥದ್ದು ಆ ಪ್ರಕಾರ ಅವರೊಂದು ಪಿ ರಿಟ್ ಪಿಟಿಷನ್ ಹಾಕಿದ್ದಾರೆ ಅದು ಮೊನ್ನೆ ಫ್ರೈಡೆ ಅಂದರೆ ಫ್ರೈಡೆ ಬಂದಿದೆ ಕೋರ್ಟ್ ಮುಂದೆ ಕೋರ್ಟ್ ಮುಂದೆ ಬಂದಾಗ ಅವರು ಸೀನಿಯರ್ ಕೌನ್ಸಿಲ್ ಅವರು ಈ ಕೇಸು ಆಲ್ರೆಡಿ ಒಂದು ಇದೇ ಇಶ್ಯೂ ಬೇಸ್ ಮೇಲೆ ಒಂದು ಕ್ರಿಮಿನಲ್ ಅಪೀಲ್ ಪೆಂಡಿಂಗ್ ಇದೆ ಆ ಕೇಸು ಜೊತೆಗೆ ಕ್ಲಬ್ ಮಾಡಿ ಹಿಯರ್ ಮಾಡಿದ್ರೆ ಒಳ್ಳೇದು ಅನ್ನೋ ಬಗ್ಗೆ ಅಪ್ಲಿಕೇಶನ್ ಹಾಕಿದ್ದು ಅದಕ್ಕೆ ಕೋರ್ಟ್ ಕೂಡ ಪುರಸ್ಕರಿಸಿದೆ ಸ್ಪಂದನೆ ಸಿಕ್ಕಿದೆ ಅಂದರೆ ನ್ಯಾಯಾಂಗ ಇದರಲ್ಲಿ ನಮ್ಮ ಒಂದು ಸ್ಟೆಪ್ಸು ಇಟ್ಟಿದೆ ಅಂತ ಹೇಳ್ಬಹುದು ಅಷ್ಟೇ ಅಂದ್ರೆ ಈ ನ್ಯಾಯಾಂಗ ಹೋರಾಟದಲ್ಲಿ ಮೊದಲ ಹೆಜ್ಜೆ ಆಶಾ ಕಿರಣ ಮೂಡಿದೆ ಅಂತ ಹೇಳ್ತಾ ಇದೆ ನಥಿಂಗ್ ನಮ್ಮ ಕ್ರಿಕೆಟ್ ಅಲ್ಲಿ ಈಗ ಒಂದು ಟಾಸ್ ಅಂತ ಬರುತ್ತೆ ಕೆಲವೊಂದು ಪಿಚ್ಗೆಲ್ಲ ಟಾಸ್ ನಿರ್ಣಾಯಕ ಪಾತ್ರ ಆಗುತ್ತೆ ಅಂತ ಟಾಸ್ ಆದ್ರೆ ಇವನಿಗೆ ಗೆದ್ದು ಬಿಡ್ತಾನೆ ಅಂತ ಅದೇ ಟಾಸ್ ಮುಂದೆ ಹೋದ್ರೆ ಮತ್ತೆ ಅಂದ್ರೆ ಗ್ರೌಂಡ್ ಇನ್ ಪಿಚ್ನ ಮೇಲೆ ಕಂಡೀಷನ್ ಮೇಲೆ ಒಂದು ಸೆವೆಂಟಿ ಪರ್ಸೆಂಟ್ ಅದು ಡಿಸೈಡ್ ಆಗತ್ತೆ ಅಂತ ಮತ್ತೆ ತರ್ಟಿ ಪರ್ಸೆಂಟ್ ಆ ಪ್ಲೇಯರ್ಸ್ ಆಡ್ಬೇಕು ಅಂಪೇರ್ ಡೈರೆಕ್ಟ್ ಆಗಿ ಏನು ಇಲ್ಲದೆ ಗವ ನೀನು ಆಡದೇನೆ ಅಂಪೇರ್ ಔಟ್ ಕೊಡೋದಕ್ಕೆ ಆಗೋದಿಲ್ಲ ಅಂಪೇರ್ ನೀನು ಡಿಕ್ಲೇರ್ ಮಾಡೋದಕ್ಕೂ ಆಗೋದಿಲ್ಲ ಸೇಮ್ ಇಲ್ಲಿ ಕೂಡ ಪ್ರೊಸೀಜರ್ ನಾವು ಏನು ಅಪ್ರೂ ಪಿಟಿಷನ್ ಹಾಕೋದೇನೆ ನಮಗೆ ನ್ಯಾಯ ಬೇಕು ಅಂತ ಹೇಳಿ ಕೋರ್ಟಲ್ಲಿ ನಾವು ಹೊರಗಡೆ ಕೂತು ಮಾತಾಡೋಕೆ ಪಿಟಿಷನ್ ಪಿಟೀಷನ್ ಹಾಕ್ಲೇಬೇಕು ಹಾಕಿದ ನಂತರನೇ ಕೋರ್ಟ್ ಡಿಸೈಡ್ ಮಾಡುವುದು ಯಾರು ನೀವು ಅಲ್ಲಿ ಎಲ್ಲ ಒಬ್ಬ ಸಮಾವೇಶ ಮಾಡಿದ್ರೆ ಅದು ಜನಗಳಿಗೆ ತಿಳಿಯುತ್ತದೆ ಬಿಟ್ರೆ ನ್ಯಾಯಾಂಗ ನಿಮಗೆ ಏನು ಆರ್ಡರ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಸರಿಯಾದ ನ್ಯಾಯ ಸಿಗಲ್ಲ ಸರಿಯಾದ ನ್ಯಾಯ ಸಿಗಲ್ಲ ಈಗ ನಾವು ಅಷ್ಟೇ ಹೇಳೋದು ಈಗ ಒಂದು ಆ ಘೋರವಾದ ಅಪರಾಧ ನಡೆದಿದೆ ಈ ನಡೆದಿದ್ರಲ್ಲಿ ನ್ಯಾಯ ಮಾತ್ರ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅನ್ನುವಂತ ಒಂದು ನೋವು ಜನರಿಗೆ ಆದ್ರೆ ಆ ನ್ಯಾಯ ಸಿಗ್ಬೇಕಾದ್ರೆ ನ್ಯಾಯಾಲಯದ ಅಂಗಣಕ್ಕೆ ಬರ್ಬೇಕಾಗುತ್ತೆ ಯಾಕಂದ್ರೆ ಇದು ನ್ಯಾಯ ಸುಪರ್ದಿಗೆ ಬಂದ್ ಆಗಿದೆ ಆಲ್ರೆಡಿ ಈಗ ಇನ್ನೊಂದು ಕೇಸು ಮಾವುತ ಕೇಸ್ ಅಂತ ಏನು ಹೇಳ್ತಾ ಇದ್ದಾರೆ ಅದು ಇನ್ನೂ ನ್ಯಾಯಾಂಗ ಸುಪರ್ದಿಗೆ ಬಂದಿಲ್ಲ ಅದು ಅದಕ್ಕೆ ಬೇಕಾದ ಹೋರಾಟ ಮಾಡಿದಾಗ ಗೌರ್ಮೆಂಟ್ ಡಿಸಿಷನ್ ತಗೋಬಹುದು ನೀವು ತನಿಖೆ ಮಾಡಿ ಅದನ್ನು ಗೌರ್ಮೆಂಟ್ ಡಿಸಿಷನ್ ತಗೊಂಡು ಆದಷ್ಟು ಬೇಗ ಯಾರೋ ಪತ್ತೆ ಹಾಚಿನ ಮಾಡ್ಬೋದು ಇದು ಆಲ್ರೆಡಿ ನಯಾಂಗ್ಯಾ ಸುಪರ್ತಿಗೆ ಬಂದಾಗಿದೆ ಇನ್ನು ಸರ್ಕಾರದ ಪಾತ್ರ ಇಲ್ಲಿ ವೆರಿ ಲಿಮಿಟೆಡ್ ಇದರಲ್ಲಿ ಅವರು ವಾದ ಮಾಡ್ಬೋದು ಬಿಟ್ಟರೆ ಕೋರ್ಟೇ ಡಿಸೈಡ್ ಮಾಡಬೇಕು ಈಗ ಆ ಸ್ಟೆಪ್ಸ್ ಒಂದು ಸ್ಟೆಪ್ಸ್ ಬಂದಿದೆ ನೋಡೋಣ ಟಾಸ್ ಆಗಿದೆ ಟಾಸ್ ನಮ್ಮ ಪರವಾಗಿ ಆಗಿದೆ ಮುಂದೆ ನಮಗೆ ಪ್ಲೇಯರ್ ಅಂದ್ರೆ ಗ್ರೌಂಡ್ಸ್ ಏನು ಕೇಸಲ್ಲಿರೋ ಎಸ್ ಗ್ರೌಂಡ್ಸ್ ಅದು ನಮ್ಮ ಪರವಾಗಿದೆ ಅಂತ ನಮ್ದು ಆಶಾಭಾವ ಆಶಾವಾದ ಈಗ ಈ ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಜನಸಾಮಾನ್ಯರಿಗೆ ಕೆಲವು ಅರ್ಥ ಆಗುತ್ತೆ ಕೆಲವು ಅರ್ಥ ಆಗಲ್ಲ ಆದ್ರೆ ಸರಳವಾಗಿ ಹೇಳೋದಾದ್ರೆ ಈಗ ಸಿಬಿಐ ಕೋರ್ಟ್ ಸಿಬಿಐ ಏನ್ ಹೇಳ್ತಾ ಇದೆ ಸಂತೋಷ್ ರಾವೇ ಅತ್ಯಾಚಾರಿ ಅನ್ನುವಂತ ತಮ್ಮ ವಾದವನ್ನ ಇಟ್ಟಿದ್ದಾರೆ ಈಗ ಇಲ್ಲಿ ಸೌಜನ್ಯ ಅವರ ತಂದೆ ಹೇಳ್ತಾ ಇದಾರೆ ಇಲ್ಲ ಸಂತೋಷ ಅಲ್ಲ ಅನ್ನುವಂಥದ್ದನ್ನ ಇದು ಈ ಎರಡೂ ವಾದವನ್ನ ಹೇಗೆ ಕೋರ್ಟ್ ಒಂದೇ ನ್ಯಾಯಾಲಯದಲ್ಲಿ ಇದ್ರ ಇದಾಗುತ್ತಾ ವಾದ ವಿವಾದ ವಾದ ಪ್ರತಿವಾದಗಳಾಗ್ತವ ಅಲ್ಲ ಸಪರೇಟ್ ಸಪರೇಟ್ ಆಗಿ ಅದೇ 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 ರೀಸನ್ಗೆ ಆಗಿ ಆರ್ಡರ್ ಆಗಿರೋದು ಒಂದೇ ಕೋರ್ಟ್ ಅಲ್ಲಿ ಆಗೋದು ಡಿವಿಜನ್ ಬೆಂಚ್ ಮುಂದೆ ಆಗೋದು ಇಲ್ಲಿ ಯಾಕೆ ನಮ್ದು ಆರ್ಗ್ಯುಮೆಂಟ್ ಈಗ ಸಂತೋಷ ಪರವಾಗಿ ನಾನು ಹೇಳೋದಿದ್ರೆ ಈಗ ಸಿ ಬಿ ಇವ ಒಬ್ಬನೇ ಅಲ್ಲ ಇವ್ ಮೂರು ಜನ ಬೇರೆ ಜನ ಇದ್ದಾರೆ ಅಂತ ಹೇಳಿ ಸಿ ಬಿ ಐನವರೇ ಅಪ್ಲಿಕೇಶನ್ ಹಾಕಿದ್ದು ಟ್ರಯಲ್ ಆಗುವಾಗ ಸಿ ಬಿ ಐನವ್ರೆ ನಾವಲ್ಲ ಇವ್ ಹೆಸರು ಬೇಕಾದ್ರೆ ಹೇಳ್ಬೋದು ಯಾಕಂದ್ರೆ ಅವರೇ ಅಪ್ಲಿಕೇಶನ್ ಉದಯ್ ಜೈನ್ ಧೀರಜ್ ಜೈನ್ ಮಲ್ಲಿಕ್ ಜೈನ್ ಮೇಲೆ ಸಿಬಿಐನವ್ರು ಅಪ್ಲಿಕೇಶನ್ ಹಾಕಿದ್ದು ಸಿಬಿಐನವ್ರು ಅಪ್ಲಿಕೇಶನ್ ಹಾಕಿದ್ರು ಅವ್ರು ಹೇಳಿ ಹಾಕಿರೋದಲ್ಲ ಅಥವಾ ಮನೆಯವರೇ ಹೇಳಿ ಹಾಕಿರೋದಲ್ಲ ಇವನು ಇವನಲ್ಲ ಅಂದ್ರೆ ಇವನಲ್ಲ ಅಂತಲ್ಲ ಇವನ್ ಜೊತೆ ಅವರು ಇದ್ದಾರೆ ಅಂತ ಅಂದ್ರೆ ಇವನ್ ಜೊತೆ ಇರ್ಬೋದು ಅಂತ ಈಗ ಇವನು ಇವನ್ ಜೊತೆ ಅವ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾವೊಬ್ಬ ಹುಚ್ಚರಾಗಿ ತಿರ್ಗಾಡ್ತಾ ಅವ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ ಅದು ಡಿಸ್ಮಿಸ್ ಆಯ್ತು ಅದು ಡಿಸ್ಮಿಸ್ ಆಯ್ತು ಈಗ ಸಿ ಬಿ ಹಾಕಿರೋದು ಯಾರು ಒಂದು ವೇಳೆ ನೀವು ಡಿಸ್ಮಿಸ್ ಆದ ಅಪೀಲನ್ನು ನೀವು ಹೈಕೋರ್ಟ್ಗೆ ಹೋಗ್ಲಿಲ್ಲ ಅದನ್ನು ಅದರ ಮೇಲೆ ಒಂದು ವೇಳೆ ನೀವು ಅವರ ಮೇಲೆ ಹಾಕಿರೋದು ಆಗ ಅವ್ರ ಮೇಲೆ ಹಾಕಿರೋದು ನೀವು ಸುಳ್ಳು ಅಂತ ಆಯ್ತಲ್ಲ ಈಗ ನಿಮ್ಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಸಿ ಬಿ ಐನವ್ರಿಗೆ ಫೈನಾನ್ಸಿಯಲ್ ಈಗ ಅವ್ರ ಮನೆಯವರು ಹೈಕೋರ್ಟ್ ಅಲ್ಲಿ ಡಿಸ್ಮಿಸ್ ಆದಾಗ ಒಂದು ವಾದ ಬಂತು ನೀವು ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗಿಲ್ಲ ಅವರು ಮನೆಯವರು ನಮಗೆ ಫೈನಾನ್ಸಿಯಲ್ ಅಷ್ಟೊಂದು ಕಂಡೀಷನ್ ಸರಿ ಇಲ್ಲ ಅಂತ ಹೇಳಿ ಹೇಳಿದ್ದು ಸಿ ಬಿ ಐನವ್ರಿಗೆ ಅದಿರ್ಲಿಲ್ಲಲ್ಲ ನೀವು ಹಾಕಿರೋ ಅಪ್ಪಿಲು ನೀವು ಹಾಕಿರೋ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನೀವು ಹೋಗ್ಬೇಕಿತ್ತು ಅವರಿಗೆ ಅವ್ರಿಗೆ ನ್ಯಾಯ ನೀವು ಅಲ್ವಾ ಆಮೇಲೆ ಈ ಮೂರು ಜನರ ಮೇಲೆ ಇನ್ನೊಂದು ವಾದ ಏನಂದ್ರೆ ಫಸ್ಟಿಗೆ ಮನೆಯವರು ಹಾಕಿದ್ರು ಇವರು ಮೂರು ಜನ ಇನ್ವಾಲ್ವ್ಮೆಂಟ್ ಇದೆ ಅಂದ್ರೆ ಮನೆಯವರು ಹಾಕಿದ್ರು ಅದು ಆ ಕೋಟಲ್ಲಿ ಆಯ್ತು ಆಮೇಲೆ ಹೈ ಅಲ್ಲಿ ಸ್ಟೇ ಆಯ್ತು ತಿರ್ಗ ಅದೇ ಕೋರ್ಟ್ ಅಲ್ಲಿ ಅದೇ ಜಜ್ಜು ಇದು ಈ ಒಬ್ಬನಿಂದ ಮಾಡಿರೋ ಕೃತ್ಯ ಅಲ್ಲ ಅಂದ್ರೆ ಮೇನ್ಲಿ ಡಾಕ್ಟರ್ ಎವಿಡೆನ್ಸ್ ಮೇಲೆ ಎಲ್ಲ ಮೂರು ಜನ ನಾಲ್ಕು ಜನ ಇದ್ದಾರೆ ಇದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಆರ್ಡರ್ ಆಯ್ತು ಅದನ್ನು ಕೋಟ್ಯಾಗ ಕೂಡ ಅವರು ಹೋಗಿ ಸ್ಟೇ ಮಾಡ್ಕೊಂಡು ಬಂದ್ರು ಈ ಫರ್ದರ್ ಇನ್ವೆಸ್ಟಿಗೇಷನ್ ನಿಮ್ಮ ಮೇಲೆ ಆಗಿರೋದಲ್ಲ ನಿಮ್ಮ ನಡೆಯೇ ನಿಮ್ಮ ಮೇಲೆ ಸಂಶಯ ತೋರಿಸ್ತಿರುವುದು ಅಂತ ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಯಾರ ಮೇಲೆ ಬೇಕಾದ್ರೆ ಯಾರು ಎಲ್ಲಿ ಅದು ಹೈಕೋರ್ಟ್ ಅಲ್ಲಿ ಟೆಕ್ನಿಕಲ್ ರೀಸನ್ ಗೋಸ್ಕರ ವೆಕೆಟ್ ಆಯ್ತು ಫರ್ದರ್ ಇನ್ವೆಸ್ಟಿಗೇಷನ್ ಬೇಡ ಇದರಲ್ಲಿ ಇನ್ವೆಸ್ಟಿಗೇಷನ್ ಆಗಿದೆ ಅದೇ ಟ್ರಯಲ್ ಆದ್ಮೇಲೆ ಮತ್ತೆ ನೋಡೋಣ ಅಂತ ಆಯ್ತು ಅದು ಸಪ್ರೇಟ್ ದಿಂತು ಈಗ ನಿಮಗೆ ಸಂಬಂಧಪಟ್ಟದೇ ಇರುದಂತ ವಿಷಯವನ್ನ ನೀವು ಯಾಕೆ ಹೋದ್ರಿ ಅಂತ ರೀಸನ್ ಇರುವ ಕ್ವಶನ್ ಇರುವಂತದ್ದು ನೀವೀಗ ಅದನ್ನೇ ಅದು ಕಂಪ್ಲೀಟ್ ಆಗಿದ್ದಿದ್ರೆ ಅದರಲ್ಲೂ ನಿಮ್ಮ ಮೇಲೆ ಏನು ಬಂದಿಲ್ಲ ಅಂದಿದ್ರೆ ನಿಮ್ಮ ಮೇಲೆ ಇವತ್ತು ಯಾರು ಕ್ವಶನೇ ಮಾಡ್ತಿರ್ಲಿಲ್ಲ ಅಲ್ಲ ಯಾರು ಕ್ವಶನ್ ಮಾಡ್ತಿರ್ಲಿಲ್ಲ ನಿಮ್ಮ ಸಂಶಯದ ನಡಿನೇ ನಿಮಗೆ ಮುಳ್ಳಾಗಿರುವಂತದ್ದು ಯಾಕೆ ಅಂತ ಅಷ್ಟೇ ಆ ಪ್ರಶ್ನೆ ಈಗ ಸಂತೋಷ ನೀವು ಈಗ ಅಪಿಲ್ ಹೋಗಿದ್ದೀರಿ ಯಾವ ರೀಸನ್ ಮೇಲೆ ನೋಡಿ ಸ್ಟಾರ್ಟಿಂಗ್ ಇಂದ ಯಾವ ಎಲ್ಲ ಎವಿಡೆನ್ಸ್ ಡಿಸ್ಟ್ರಾಯ್ ಮಾಡಿದಾರೆ ಸಿಸಿ ಟಿವಿ ಡೆಸ್ಟ್ರಾಯ್ ಮಾಡಿದ್ದಾರೆ ಸ್ಥಳಕ್ಕೆ ಇವರು ಸ್ಕ್ವಾಡ್ ಬಂದಿದ್ದಾರೆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ ಯಾರನ್ನು ಕೂಡ ತನಿಖೆಗೆ ಅವಕಾಶ ಮಾಡಿಕೊಟ್ಟಿಲ್ಲ ನೀವು ಸ್ಥಳದಲ್ಲಿ ಬಾಡಿ ಮೇಲೆ ಫಿಂಗರ್ ಪ್ರಿಂಟ್ ಗಳನ್ನು ಕರ್ಕೊಂಡು ಹೋಗೋದು ಅಥವಾ ಡಾಗ್ ಸ್ಕ್ವಾಡ್ ಅನ್ನು ಕರ್ಕೊಂಡು ಹೋಗುದು ಸ್ಥಳಕ್ಕೆ ಬಂದಿದ್ದಾರೆ ಆಫ್ ಹೋಗ್ಲಿಲ್ಲ ಹೋಗ್ಲಿಲ್ಲ ಬಂದಿದ್ರು ಹೋಗ ಮಂಗಳೂರಿಂದ ಅವರೇ ಹೇಳೋದು ಇನ್ವೆಸ್ಟಿಗೇಷನ್ ಯೋಗೇಶ್ ಅವರೇ ಹೇಳ್ತಾ ಇರೋದು ಸಿಸಿ ಟಿವಿ ಅಂತ ಹೇಳ್ತಿರೋದು ಯೋಗೇಶ್ನವ್ರೆ ಹ್ಮ್ ಅವ್ರು ಮೂರು ಸ್ಕ್ವಾಡ್ನವ್ರು ಬಂದಿದ್ದಾರೆ ಅಂತ ಯೋಗೇಶ್ ಅವರೇ ಹೇಳಿಕೆ ಕೋರ್ಟ್ ಮುಂದೆ ಹೇಳಿರೋದು ಈಗ ಹೊರಗಡೆ ಅಂದ್ರೆ ಅದು ಮೀಡಿಯಾದ ಮಾಯ ಮಾತಲ್ಲಿ ಏನಂತ ಕೋರ್ಟ್ ಮುಂದೆ ಆನ್ ರೆಕಾರ್ಡ್ ಇದು ಹೇಳಿಕೆ ಆಮೇಲೆ ಅಲ್ಲಿ ಇದ್ದ ಒಂದು ಚೀಟಿ ಇತ್ತು ಚೀಟಿನೂ ನೀವು ಸೀಸ್ ಮಾಡಲಿಲ್ಲ ನಮ್ ಅದು ಚೀಟಿ ನಂಬರ್ ಅಂತ ಮಾಜರ್ ಮಾಡಿ ಸೀಸ್ ಮಾಡ್ಲಿಲ್ಲ ಆಕೆ ಬೆಡ್ ಬಾಡಿ ಮೇಲೆ ಅಂಡರ್ ವೈರ್ ಇರಲಿಲ್ಲ ಮನೆಯಿಂದ ತಕೊಂಡ್ ಬಂದ್ರಿ ಅದಕ್ಕೆ ರೀಸನ್ ಏನ್ ಕೊಟ್ರಿ ನೀವು ಅದು ನಮ್ಮ ಸಿಬ್ಬಂದಿ ಅದನ್ನ ಮನೆಗೆ ವಾಪಸ್ ರಿಟರ್ನ್ ಮಾಡಿದಾರ ಇಲ್ವ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂದ್ರಿ ಈಗ ಸಿಬ್ಬಂದಿ ಯಾರ್ದು ಇವ್ರದು ಇದಕ್ ರೆಸ್ಪಾನ್ಸಿಬಿಲಿಟಿ ಯಾರು ರೆಸ್ಪಾನ್ಸಿಬಲ್ ಹಂಡ್ರೆಡ್ ಪರ್ಸೆಂಟ್ ಪೋಸ್ಟ್ ಮಾರ್ಟಮ್ ಬ್ಯಾಡ್ ಲೈಟ್ ಅಲ್ಲಿ ಮಾಡಿದ್ರೆ ಅಂತ ನೀವು ಡಾಕ್ಟ್ರು ಹೇಳುವಂಥದ್ದು ಪೋಸ್ಟ್ ಮಾರ್ಟಮ್ ಅಲ್ಲಿ ಅನ್ಡೈಜೆಸ್ಟೆಡ್ ಫುಡ್ ಕಲೆಕ್ಟ್ ಮಾಡಲಿಲ್ಲ ಅಂತ ಹೇಳೋದು ಡಾಕ್ಟರು ಡೆತ್ಗಿಂತ ಒಂದು ಸಿಕ್ಸ್ ಅವರ್ಸ್ ಮೊದಲು ಏನು ಫುಡ್ ತಗೊಂಡಿದ್ದಲ್ಲ ಅಂತ ಹೇಳುದು ಟ್ವೆಲ್ ಟ್ವೆಲ್ ಟು ಟೂ ಓ ಕ್ಲಾಕ್ ಒಳಗಡೆ ಡೆತ್ ಆಗಿರುವಂಥದ್ದು ಅಂತ ಇರೋದು ಸಿ ಗರ್ ಮಿಸ್ ಆಗಿಂಗ್ ಆಗಿರೋದು ಫೋರ್ ತರ್ಟಿಗೆ ಹಾಗೆ ಆರು ಗಂಟೆಗೆ ಫುಡ್ ತಗೊಂಡಿರೋದು ಸಂತೋಷ ಆಗೋಟ್ನಾ ಅಲ್ಲ ಸಂತೋಷ ಅವಳಿಗೆ ಫುಡ್ ಅವಳದು ರಕ್ತದ ಇದೆಲ್ಲ ಕಲೆಕ್ಟ್ ಮಾಡಿದ್ರು ಅಲ್ಲೂ ತಪ್ಪ ಕಲೆಕ್ಟ್ ಮಾಡಿದ್ದಾರೆ ಅದನ್ನು ಕಳಿಸಿರುದು ಹತ್ತು ದಿನ ಬಿಟ್ಟು ಎಫ್ ಎಸ್ ಫಂಗಸ್ ಎಲ್ಲ ಬಂದಾಗಿದೆ ಅಂದ್ರೆ ನಮಗೆ ರಿಪೋರ್ಟ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾವ ಕಾರಣಕ್ಕಾಗಿ ನೀವು ಮಾಡಿದ್ರಿ ಅದು ಟ್ವೆಂಟಿ ವಿದಿನ್ ಸೆವೆಂಟಿ ಟೂ ಅವರ್ಸ್ ನಮಗೆ ರೀಚ್ ಆದರೆ ಮಾತ್ರ ಅದರಲ್ಲಿ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಅವರು ಕೊಟ್ಟರು ಎಲ್ಲ ಗೊತ್ತಿದೆ ಎಲ್ಲ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಅದು ಡಾಕ್ಟರ್ ಆಮೇಲೆ ಎರಡು ವರ್ಷಕ್ಕೆ ರಿಟೈರ್ಡು ಕೂಡ ಆಗಿದ್ದಾರೆ ಅವರೇನು ನ್ಯೂ ಇದು ಡಾಕ್ಟ್ರ್ ಅಲ್ಲ ಸೀನಿಯರ್ ವೆರಿ ಸೀನಿಯರ್ ಡಾಕ್ಟರ್ ಅವರು ಈಗ ಗೋಲ್ಡನ್ ಅವರ್ಸಲ್ಲಿ ಅಲ್ಲಿ ಇರುವಂಥದ್ದು ಗೋಲ್ಡನ್ ಅವರ್ಸಲ್ಲಿ ಇದು ಏನು ಎವಿಡೆನ್ಸ್ ಲ್ಯಾಬ್ಸ್ ಆಗಿದೆ ಅಂತ ಗೋಲ್ಡನ್ ಅವರ್ಸ್ ಯಾವಾಗ ಬಂತು ಇಲ್ಲಿ ನೋಡಿ ಈ ಅಕ್ಯೂಸರ್ ಮೇಲೆ ನೋಡಿ ಪ್ರಾಸಿಕ್ಯೂಷನ್ ಫೇಲ್ ಟು ಪ್ರೂವ್ ದಿ ಅಕ್ಯೂಸರ್ ಆಸ್ ಕಮಿಟೆಡ್ ದಿ ಆಕ್ಟ್ ಹೇಳಿದ ಟೀಮ್ ಅಬ್ಸಲ್ಯೂಟ್ಲಿ ಇಸ್ ನೋ ಎವಿಡೆನ್ಸ್ ದೇರ್ ಇಸ್ ನೋ ಎವಿಡೆನ್ಸ್ ಅಂತ ಮಾತಾಡ್ತಿಲ್ಲ ಅಬ್ಸಲ್ಯೂಟ್ಲಿ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ದಿ ಅಕ್ಯೂಸ್ ವಿತ್ ದ ಕ್ರೈಮ್ ದೇರ್ ಇಸ್ ನೋ ಸರ್ಕಮ್ಸ್ಟೆನ್ಸಸ್ ಟು ಕನೆಕ್ಟ್ ದಿ ಅಕ್ಯೂಸ್ ವಿತ್ ದ ಚಾರ್ಜಸ್ ಲೆವೆಲ್ ಎಗೇನ್ಸ್ಟ್ ಅಂದರೆ ಇದ್ದ ಬಗ್ಗೆ ಯಾವುದೇ ಎವಿಡೆನ್ಸ್ ಇಲ್ಲ ಅಂತಾಯ್ತು ಚವರ್ ಚಾರ್ಜ್ ಲೆವೆಲ್ಸ್ಟ್ ಅನ್ಪ್ರೂವ್ಡ್ ಇನ್ವೆಸ್ಟಿಗೇಷನ್ ನಾಟ್ ಪ್ರಾಪರ್ಲಿ ಕಂಡಕ್ಟೆಡ್ ಇನ್ ದಿ ಗೋಲ್ಡನ್ ಅವರ್ಸ್ ಗೋಲ್ಡನ್ ಅವರ್ಸ್ ಯಾವಾಗ ಆಯಿತು ಟೆಂತ್ಗೆ ಟೆಂತ್ಗೆ ಎಕ್ ಅರೆಸ್ಟ್ ಮಾಡಿದ್ದೆ ಅವಾಗ ಲೆವೆಂತಿಗೆ ನೈಟ್ ಹೇಗೆ ನಿಮಗೆ ಅವನ ಅವನ ಫ್ರೆಶರ್ಗೆ ನೀವು ಲ್ಯಾಪ್ಸ್ ಆಯ್ತಾ ಅಲ್ವಾ ಟೆಂತ್ಗೆ ಈಗ ನೈನ್ಗೆ ಮಿಸ್ ಆದ್ದು ಟೆಂತ್ಗೆ ಬಾಡಿ ಸಿಕ್ಕಿದ್ದು ಗೋಲ್ಡನ್ ಅವರ್ಸ್ ಫುಲ್ ಟೆಂತ್ಗೆ ಟೆಂತ್ಗೆ ಇದ್ದು ಹಾಗಾದ್ರೆ ನೈಟ್ ಸಿಕ್ಕಿದ ಒಬ್ಬ ಎಲ್ಲೋ ಇದ್ದವನು ಹೇಗೆ ಪ್ರೆజర్ ಮಾಡೋದಕ್ಕೆ ಸಾಧ್ಯ ನಿಮಗೆ ಅಂತ ಡಾಕ್ಟರ್ ಹೂ ಕಲೆಕ್ಟೆಡ್ ವೆಜಿನಲ್ ಸ್ವಾಬ್ ವರ್ಚುಲಿ ಡೆಮೋಲಿಸಡ್ ದಿ ಎಂಟೈರ್ ಕೇಸ್ ಆಫ್ ಪ್ರಾಸಿಕ್ಯೂಷನ್ ಇನ್ ಇನ್ಸ್ಪೆಕ್ಷನ್ ಅಂದ್ರೆ ಈಗ ಇಲ್ಲಿ ಮುಖ್ಯವಾಗಿ ಎಲ್ಲರೂ ಬೆರಳು ತೋರಿಸೋದು ತನಕೀಯ ವೇಳೆ ಆಗಿರುವಂತ ಪ್ರಾಥಮಿಕ ತನಕೀಯ ವೇಳೆಯಾಗಿರುವಂತ ಲ್ಯಾಬ್ಸ್ ಅದನ್ನೇ ಮತ್ತೆ ಈಗ ನೀವು ನಮ್ಮ ಅದೇ ಅದು ಆನ್ ರೆಕಾರ್ಡ್ ಇರುವಂತ ಸಿಬಿಐನವರು ಏಗೆ ಅಪೀಲ್ ಹಾಕಿದರೋ ಯಾರು ಪ್ರೆಸೆಂಟ್ ಗೆ ಹಾಕಿದರೋ ನಮಗೆ ಗೊತ್ತಿಲ್ಲ ಆಗಿದೆ ಅಂದ್ರೆ ಡಿಲೇ ಮೇಲೆ ನಾರ್ಮಲಿ ಸಿಬಿಐನವರ ಡಿಲೇ ಮೇಲೆ ಅಪ್ಲಿಕೇಶನ್ ಆಕದೇ ಇಲ್ಲ ಅವ್ರಿಗೆ ಗ್ರೌಂಡ್ಸ್ ಇದ್ರೆ ಇಮಿಡಿಯೇಟ್ ಆಗ್ತಾರೆ ಅವರು ಸಿಬಿಐ ಅಂದ್ರೆ ಇದ್ದ ಮಾಹಿತಿಯ ಪ್ರಕಾರ ಅದರಲ್ಲಿ ಏನಿಲ್ಲ ನಾವು ಅಪೀಲ್ ಹಾಕೋದಿಲ್ಲ ಅಂತಲೇ ಇದ್ದಿದ್ದು ಕೂಡ ಅದು ಆಮೇಲೆ ಇದ್ದೇ ಆಮೇಲೆ ಟೂ ಮಂತ್ಸ್ ಡಿಲೇ ಆದ್ಮೇಲೆ ಯಾಕೆ ಹೋಯ್ತು ಅದು ಸಂಶಯ ನಮಗೂ ಇದೆ ಯಾಕೆ ಬಂತು ಅಂತ ಹಾಗೆ ಅಷ್ಟೇ ನೈಂಟಿ ನೈನ್ ಪರ್ಸೆಂಟ್ ಇದರಲ್ಲಿ ಕನ್ವಿಕ್ಷನ್ ಆಗುವಂತ ಲಕ್ಷಣ ಯಾವುದು ಇಲ್ಲ इवन ಎಕ್ಸೆಪ್ಟ್ ಇವನನ್ನು ಅರೆಸ್ಟ್ ಮಾಡೋದು ಬಿಟ್ರೆ ಸಂತೋಷ ಬೇರೆ ಯಾವುದು ಎವಿಡೆನ್ಸ್ ಇಲ್ಲ ಓಕೆ ಎವಿಡೆನ್ಸ್ ಇಲ್ಲ ಹಾಗಾಗಿ ಮತ್ತೆ ಸಂತೋಷ राव ಅತ್ಯಾಚಾರೀತ ಸಾಬೀತಾಗೋ ಚಾನ್ಸಸ್ ಇಲ್ಲ ಅಂತ ನೀವು ಹೇಳ್ತೀರ ನಾನು ಆಸ್ ಅಸ್ ಪರ್ ಯೋನ ನಾನು ಐಲ್ ಸೇ ಅಕ್ಯೂಸ್ಡ್ ಕೌನ್ಸಿಲ್ ಆಗಿ ನಾನು ಫಿಫ್ಟಿ ಫಿಫ್ಟಿ ಇದ್ರು ಅದನ್ನೇ ಹೇಳದು ಇದರಲ್ಲಿ ಈಗ ಇದರಲ್ಲಿ ಇದು ಎಕ್ವಿಟಲ್ ಕಮಿಟಿ ಯಾಕೆ ಬಂತು ಇಲ್ಲಿ ನೋಡಿ ಲಾಸ್ಟಿಗೆ ದಿಸ್ ದಿಸ್ ಇಸ್ ಫಿಟ್ ಕೇಸ್ ಫಾರ್ ಪ್ಲೇಸ್ ಬಿಫೋರ್ ದ ಎಕ್ವಿಟಲ್ ಕಮಿಟಿಂಗ್ ಇನಿಶಿಯೇಟಿವ್ ನೀಡ್ ಫುಲ್ ಆಕ್ಷನ್ಸಿಂಗ್ ಆಫೀಸರ್ ಅಂದ್ರೆ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಬಂತು ಈ ಈ ಫೈಂಡಿಂಗ್ಸ್ ಇದೆಯಲ್ಲ ಎಲ್ಲ ಜಜ್ಮೆಂಟ್ ಅಲ್ಲಿ ಬರೋದಿಲ್ಲ ಎಲ್ರಿಗೂ ಗೊತ್ತಾಗಿದೆ ಈಗ ಈ ಮೂರು ಜನರ ಮೇಲೆ ಯಾಕೆ ಸಂಸ್ಥೆ ಬಂದಿದ್ದು ನೀವೇ ಹಿಡಿದು ಕೊಟ್ಟಿದ್ದ ಅವನು ನೀವೇ ಹಿಡಿದು ಕೊಟ್ಟಿದ್ದು ನೀವೇ ಫರ್ದರ್ ಇನ್ವೆಸ್ಟಿಗೇಷನ್ ಹೋಗಿ ಸ್ಟೇ ಮಾಡ್ಕೊಂಡು ಬಂದಿದ್ದು ಯಾಕಂದ್ರೆ ನಿಮಗೆ ಸಂಬಂಧಪಟ್ಟಿರ್ಲಿಲ್ಲ ಅದು ನೆಕ್ಸ್ಟ್ ಏ ಹೈಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಬಿಟ್ಟರೆ ಬೇರೆ ಏನಿಲ್ಲ ಆರ್ಗ್ಯುಮೆಂಟ್ ಏನ್ ಡಾಕ್ಯುಮೆಂಟ್ ಇದೆ ಈಗ ಇರುವ ಡಾಕ್ಯುಮೆಂಟ್ ನೀವು ಸಪರೇಟ್ ಆಗಿ ಫರ್ದರ್ ತರೋದಕ್ಕೆ ಆಗೋದಿಲ್ಲ ತರೋದಿದ್ರೂ ಅದು ರೀ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಆಗಿ

ಸರ್ಕಮ್ ಸೆನ್ಸಸ್ ಸೆನ್ಸ್ ಎವಿಡೆನ್ಸ್ ಸಿಗ್ಬೋದು ಈಗ ಒಂದು ಯಾಕೆ ಪೊಲೀಸ್ನವರ ಮೇಲೆ ಆ್ಯಕ್ಷನ್ ತಕೊಂಡಾಗ ಯಾಕೆ ನೀವು ಸಿ ಸಿ ಟಿ ವಿ ಅನ್ನು ರೆಕಾರ್ಡ್ ಫುಟೇಜ್ ಅಂತ ತಗೊಂಡಿಲ್ಲ ಅನ್ನುವಂಥದ್ದು ಮಾಡಬೇಕು ಒಂದು ಯಾಕೆ ನೀವು ವೆಜಿನಾಲ್ ಸ್ವಾಬ್ ಅನ್ನು ಟೆನ್ ಡೇಸ್ ಬಿಟ್ಟು ಕೊಟ್ರಿ ಇಲ್ಲ ಇಲ್ಲ ಆಸ್ತಿ ಲಾಯರ್ ಆಗಿ ನಾನು ಕೂಡ ಅದನ್ನ ಹೇಳೋದು ಹೊಸದಾಗಿ ನೀವು ಐ ವಿಟ್ನೆಸ್ ಅನ್ನು ತರೋದಕ್ಕೆ ಕಷ್ಟ ಫಿಟ್ನೆಸ್ ಅಂತ ಅದರ ಕಷ್ಟ ಯಾಕೆ ನೀವು ಇಷ್ಟ 12 ಗಂಟೆ ಸುಮ್ಮನೆಿದ್ರಿ ಅನ್ನೋ ಬಗ್ಗೆ ಮುಖ್ಯ ತನಿಖೆಗಳbekada ಅವರು ಪೊಲೀಸ್ ಆಫೀಶಿಯಲ್ಸ್ ಇಲ್ಲಿ ಯಾಕೆ ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿ ನಿಮ್ಮ ಮೇಲೆ ಯಾವ ಒತ್ತಡಗಳು ಇತ್ತು ಅದಾದರೂನು ದೊಡ್ಡ ಜಯನೆ ಹ್ಂ 그러니까 ಪೊಲೀಸ್ನವರ ಅಗೈನ್ಸ್ಟ್ ಆಕ್ಷನ್ ಆದ್ರೂನು ದೊಡ್ಡ ಜಯನೆ ಅದು ಅಂದ್ರೆ ಯಾರು ಮೇಲೆ ಬೇಕಾಗಿ ಮಾಡಿ ಮಾಡಿದ್ರಿ ಅಂತ ಜನರ ಸಂಶಯ ಮತ್ತೆ ನಿಮ್ಮ ವರ್ತನೆ ಎಲ್ಲವೂ ಕೂಡ ಎಲ್ಲ ಒಂದಕಡೆ ಹೌದು ಕೋರಿಲೇಟೆಡ್ ಆಗಿದೆ ಕೋರಿಲೇಟೆಡ್ ಆಗಿದೆ ಅಂತ ಈಗ ಅವರು ಮೂರು ಜನ ಕೂಡ ನಮ್ಮನ್ನು ಇದು ಮಂಪರ್ ಪರೀಕ್ಷೆ ಆಗಿದೆ ಅಂತಾರೆ ಹೀಗೆ ಅದು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂಥ ಕೆಲಸ ಯಾವುದು ಇನ್ವೆಸ್ಟಿಗೇಷನ್ ಆಫೀಸರೇ ಮಾಡಬೇಕು ಸಂತೋಷ ಮಾಡೋದಕ್ಕೆ ಆಗಲ್ಲ ನೀವು ನಮ್ದು ಆಗಿದೆ ಅವನದು ಮಾಡಿ ಅಂತ ಸಂತೋಷ ಮಂಪರ್ ಪರೀಕ್ಷೆ ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ ಅಂದರೆ ಆ ಸಂತೋಷ ಲಾಂಗ್ ಏನು ಬ್ಯಾಟ್ಲಲ್ಲಿ ಬಂದಿರೋನು ಹನ್ನೊಂದು ವರ್ಷ ಕೇಸಲ್ಲಿ ಹೊಡೆದಾಡಿ ಬಂದು ಅಲ್ಲಿವರೆಗೆ ಏನು ನೀವು ಕತ್ತೆ ಕಾಯ್ತಿದ್ದೀರಾ ನಾವು ಪ್ರಶ್ನೆ ಮಾಡಬೇಕಲ್ವಾ ಹಾ ಇವನ್ ಇವನು ಬೇಡ್ ಅಂತ ಇವನು ಇವನು ನೀವು ಏನು ಮಂಪರ್ ಪರೀಕ್ಷೆ ಅನ್ನುವಂಥದ್ದು ಕೇಸ್ ಡಿಸೈಡಿಂಗ್ ಫ್ಯಾಕ್ಟರ್ ಅಲ್ಲ ಅದು ಅದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ ರಿಲೇಟೆಡ್ ಮ್ಯಾಟ್ರ್ ಅದು ನಿಮಗೆ ಇನ್ವೆಸ್ಟಿಗೇಷನ್ ಈಗ ಒಂದು ಮರ್ಡರ್ ಆಗಿ ಯಾವುದೊಂದು ಅಪ ವೆಪನ್ ಎಲ್ಲ ಬಿಸಾಡಿದ್ದೇನೆ ಅಂತೇಳಿ ಅದು ಮಂಪರ್ ಪರೀಕ್ಷೆ ಬಂದು ಅದು ಸೀಸ್ ಆದರೆ ಅದು ಏನು ಎವಿಡೆನ್ಸ್ ಬಿಟ್ರೆ ಮಂಪರ್ ಪರೀಕ್ಷೆ ಎವಿಡೆನ್ಸ್ ಅಲ್ಲ ಅಲ್ಲಿ ಸೀಸ್ ಆಗಿರುವಂತ ವೆಪನ್ ಎವಿಡೆನ್ಸ್ ಸಿಕ್ಕಿದ್ರೆ ಅದು ಎವಿನ್ಸ್ ಅಲ್ಲಿ ಮಾಜರ್ ಮಾಡುದು ಅದು ಎವಿನ್ಸ್ ಆಧಾರದ ಮೇಲೆ ಸಾಕ್ಷಿಗಳು ಅಷ್ಟು ಬಿಟ್ರೆ ಬೇರೆ ಇನ್ನೇನಿಲ್ಲ ಇನ್ನು ಹನ್ನೆರಡು ವರ್ಷದಿಂದ ಇಲ್ಲಿವರೆಗೆ ಇನ್ನು ಮಂಪರ್ ಪರೀಕ್ಷೆ ಮಾಡಿ ಆಗುವಂತ ಅಲ್ಲ ಮಂಪರ್ ಪರೀಕ್ಷೆ ನಾನು ಹೇಳ್ತಾ ಇದ್ದು ಇವನ್ ಮಂಪರ್ ಪರೀಕ್ಷೆ ಮಾಡಿದ್ರು ಇವನನು ಮಾಡಿ ಇವನು ಅತ್ಯಾಚಾರ ಮಾಡಿ ನಮ್ಗೆ ಏನಾಗಬೇಕು ಹೇಳಿ ಅಸ ಲಾಯರ್ ಆಗಿ ನಾನೊಂದು ಕೇಸ್ ಗೆದ್ದಿದ್ದೇನೆ ಬಿಟ್ಟರೆ ಬೇರೆ ಏನಿಲ್ಲ ಇವನು ಅತ್ಯಾಚಾರ ಮಾಡಿದ್ ಇವನು ಅಂತ ಕೇತ ಕೇಸಲ್ಲಿ ಅತ್ಯಾಚಾರ ಮಾಡಿದ್ರೆ ಅವನು ಒಳಗಡೆ ಹೋಗ್ಬೇಕು ಇಲ್ಲಿ ಮುಖ್ಯವಾದ ಪ್ರಶ್ನೆ ಅವಳ ನೋವಿಗೆ ಇನ್ನು ಮೆಡಿಕಲ್ ಎವಿಡೆನ್ಸ್ ಇವನ ಮೇಲೆ ಏನಿದೆ ಅಲ್ಲಿ ಸ್ಥಳದಲ್ಲಿರುವ ಮನೆ ಸೌಜನ್ಯ ಬಡ್ ಡೆಡ್ ಬಾಡಿಯಲ್ಲಿ ಇದ್ದ ಮನೆಯಲ್ಲಿ ಸೌಜ ಸ್ಥಳದಲ್ಲಿರುವ ಏನೋ ಮಣ್ಣಿಗೆ ಮ್ಯಾಚ್ ಆಗಿದೆ ಇವನ ಬಟ್ಟೆ ಮೇಲೆ ಇವನ ಮೇಲೆ ಇದ್ದಂತ ಮಣ್ಣು ಸ್ಥಳದಲ್ಲಿರುವ ಮಣ್ಣಿಗೆ ಮ್ಯಾಚ್ ಆಗಲಿಲ್ಲ ಸೌಜನ್ಯ ಉಗುರುಗಳಿಂದ ಇವನು ಅಲ್ಲಿಗೆ ಗಾಯಗಳಾಗಿದೆ ಅಂತ ಹೇಳಿದ್ರೆ ಏನು ರಿಪೋರ್ಟ್ ಕೊಟ್ಟು ಸೌಜನ್ಯ ಉಗುರುಗಳು ಅಷ್ಟು ಚಿಕ್ಕದಾಗಿತ್ತು ಅದರಿಂದ ಗಾಯಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೊಟ್ಟರು ಇವನು ಬಟ್ಟೆಯಲ್ಲಿದ್ದ ಕೂದಲುಗಳು ಇವನಿಗೆ ಸಂಬಂಧಪಟ್ಟಿದ್ದು ಒಂದು ಇನ್ನೊಬ್ಬರು ಯಾವ್ದು ಗಂಡಸಿಗೆ ಸಂಬಂಧಪಟ್ಟಿದ್ದು ಒಂದು ಇವನು ಬಟ್ಟೆಯಲ್ಲಿ ಇವನು ಕೂದಲು ಇರೋದು ಸಾಧ್ಯ ಅದು ಏನಿದೆ ಈ ಕೇಸಲ್ಲಿ ಇವನು ಅಲ್ಲಿ ಇದ್ದ ಅಂತ ಹೇಳೋದಕ್ಕೆ ಏನಿದೆ ಅಥವಾ ಮೆಡಿಕಲ್ ಎವಿಡೆನ್ಸ್ ಏನಿದೆ ವೆಜಿನಲ್ ಸೋಬ್ಗೂ ಇವನದು ಅದಕ್ಕೂ ಮ್ಯಾಚ್ ಆಗಲಿಲ್ಲ ಮ್ಯಾಚ್ ಆಗೋದು ಬಿಟ್ಟು ಅದು ಅವಳದಂತಲೇ ಬರಲಿಲ್ಲ ಅದು ತನಿಖೆ ಈಗ ಇವ ಇಲ್ಲಿ ಏನು ಮಣ್ಣು ತುಂಬಿಸಿದ ಅಂತ ಟೂ ಫಿಂಗರ್ ಅಷ್ಟು ಮಣ್ಣು ತುಂಬಿಸಿದ ಅಂತ ಮಣ್ಣು ತುಂಬಿಸಿದಾಗ ಗಾಯ ಆಗ್ಲೇಬೇಕು ಯಾಕೆ ನೀವು ಅದನ್ನು ಗಾಯ ತನಿಖೆ ಮಾಡಲಿಲ್ಲ ಡಾಕ್ಟರ್ ಯಾಕೆ ಅದನ್ನು ನೋಟ್ ಮಾಡಲಿಲ್ಲ ಆಕೆ ಮೈ ಮೇಲೆ ಇದ್ದ ಗಾಯಗಳನ್ನು ಯಾಕೆ ನೋಟ್ ಮಾಡಲಿಲ್ಲ ಆಕೆ ಮನೆಯಿಂದ ಅಂಡರ್ವರನ್ನು ಯಾಕೆ ತಗೊಂಡ್ಬಂದ್ರಿ ಡಾಗ್ ಸ್ಕ್ವಾಡನ್ನು ಕೊಂಡು ಯಾಕೆ ತನಿಖೆ ಮಾಡಲಿಲ್ಲ ಇದೆಲ್ಲ ಸಂಶಯಗಳು ಗೋಲ್ಡನ್ ಅವರ್ಸ್ ಅಲ್ಲಿ ಆಗಿರೋ ಸಂಶಯಗಳಿಗೆ ಸಂತೋಷ ಕಾರಣ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ಅಂತರ ಹೌದು ಮುಂಚೆ ಆಗಿರೋ ಪ್ರಕ್ರಿಯೆ ಇವನು ಈಗ ಡೆಡ್ ಬಾಡಿ ಸಿಕ್ಕಿದ್ದು ಟೆಂತ್ಗೆ ಇವರು ಕೇಸ್ ಇರುವಂತಹ ಟೆಂತ್ಗೆ ನೂರು ಮೀಟರ್ ದೂರದಲ್ಲಿ ಇವರು ಟೆಂಟ್ ಹಾಕಿ ಸ್ಟೇ ಮಾಡಿಕೊಂಡಿದ್ದ ಹತ್ತು ಸಾವಿರ ಜನ ಸೇರಿದ್ದಾರೆ ಡೆಡ್ ಬಾಡಿ ಸಿಕ್ಕಿದ ದಿನ ಸಾಧ್ಯ ಇದೆಯಾ ಒಂದು ಟೆಂಟ್ ಹಾಕಿ ಕೂತ್ಕೊಳ್ಳೋಕೆ ಡೆಡ್ ಬಾಡಿ ಪಕ್ಕ ಆ ಸ್ಥಿತಿಯಲ್ಲಿ ಯಾನೇ ಸಂಶಯಾಸ್ಪದವಾಗಿ ಸಿಕ್ಕಿದೆ ಹೊಡೆದು ಬಿಡೋರು ಅಲ್ಲ ಅಲ್ಲಿ ಡೆಡ್ ಬಾಡಿ ಹತ್ರ ಇದ್ದ ಅಂತ ಆ ಮಲೆಗೆ ಇವಾಗ ಡೆಡ್ ಬಾಡಿ ಹತ್ರ ಟೆಂಟ್ ಹಾಕೊಂಡಿಂದ ಅಂತ ಎರಡು ದಿನ ಟೂ ಡೇಸ್ ಡೆಡ್ ಬಾಡಿ ಸಿಕ್ಕಿದ ಅಷ್ಟು ಜನ ಸೇರಿದಾಗ ಸಿಗ್ಲೇಬೇಕಲ್ವಾ ಈ ತನಿಖೆಯ ಪ್ರಕ್ರಿಯೆಯಲ್ಲಿ ಅದು ಆಲ್ರೆಡಿ ಇವ್ರು ನೋಟ್ ಆಗಿದೆ ತಪ್ಪಿದೆ ತುಂಬಾ ತಪ್ಪುಗಳಾಗಿದೆ ಅಧಿಕಾರಿಗಳು ಕೊನೆಗೆ ಏನಂತಂದ್ರೆ ಈಗ ಒಂದು ಸ್ಪಷ್ಟತೆ ಏನಂತಂದ್ರೆ ನಿಮ್ಮ ಇದು ತನಿಖೆ ಮಾಡುವ ಅಧಿಕಾರಿಗಳನ್ನೇ ಮತ್ತೆ ಮನೆ ತನಿಖೆ ಆಗ್ಬೇಕಾಗಿದೆ ಅವರ ಇಂಟೆನ್ಷನ್ ನ ಇಂಟೆನ್ಷನ್ ತನಿಖೆ ಆಗಬೇಕು ಅವರ ಕಾಲ್ ಅವ್ರ ಮೇನ್ ಆಗಿ ಅವರ ಕಾಲ್ ರೆಕಾರ್ಡ್ ತೆಗೆದು ಏನಾದ್ರೂ ಒಂದು ಬರ್ಬೋದು ಹೌದು ಅಷ್ಟೇ ಇವೆಲ್ಲವಿಂದ ಆಗ್ಬೇಕಷ್ಟೆ ಮತ್ತೆ ರೀ ಫೀಲ್ಡಿಗೆ ಹೋಗಿ ಮಾಡುವಂತ ಅವು ಶಾಖಿ ಆದರೂ ಹೇಗಿದ್ದರೂ ಕನ್ವಿಕ್ಷನ್ ಕೊಡಿಸೋದು ಕಷ್ಟ ಆದರೆ ಒಂದು ಒಂದು ಲೆವೆಲ್ಗೆ ಅರೆಸ್ಟ್ ಆದರೆ ಒಂದು ಒಂದು ನ್ಯಾಯ ಸಿಕ್ಕ ಎಲ್ಲೋ ಒಂದ್ ಕಡೆ ನ್ಯಾಯದ ಮೇಲೆ ಭರವಸೆ ಹುಟ್ಟಬಹುದು ಅಂತ ನಿಜವಾಗ್ಲೂ ಕೂಡ ನಿಜವಾಗ್ಲು ನಿಮ್ಮ ಹೋರಾಟ ನಿಮ್ಮ ಕಾನೂನಾತ್ಮಕ ಹೋರಾಟಕ್ಕೆ ಖಂಡಿತ ಜಯ ಸಿಗಲಿ ನಮ್ಮ ನಮ್ಮೆಲ್ಲರ ಆಸೆ ಏನಂತಂದ್ರೆ ಅಪರಾಧಿಗಳಿಗೆ ಶಿಕ್ಷೆ ಯಾರೇ ಇರಲಿ ಅವರು ನ್ಯಾಯಾಲಯದ ಕುಣಿಕೆಯಿಂದ ಶಿಕ್ಷೆಯ ಕುಣಿಕೆಯಿಂದ ಅವಾಗ ಎಲ್ಲೋ ಒಂದ್ ಕಡೆ ಇಷ್ಟು ದಿನ ಹೋರಾಟ ತಪ್ಪಿಸಿದ್ರು ಬರವಾಗಿಲ್ಲ ಅಟ್ಲೀಸ್ಟ್ ಸಮಾಜಕ್ಕೆ ಗೊತ್ತಾಗ್ಲಿ ಯಾರು ಅಂತ ಸಮಾಜಕ್ಕೆ ಗೊತ್ತಾಗ್ಲಿ ಯಾರು ಮತ್ತೆ ಮುಂದೆ ಇಂಥ ಘೋರವಾದ ಕೃತ್ಯಗಳು ನಮ್ಮ ಸಮಾಜದಲ್ಲಿ ನಡೀಬಾರ್ದು ಜೊತೆಗೆ ನ್ಯಾಯದ ಜೊತೆ ಚಲ್ಲಾಟ ಆಡಬಾರ್ದು ಈ ಒಂದು ಈ ರೀತಿ ತನಿಖೆಗಳನ್ನ ಅಡ್ಡದಾರಿಗೆ ತೆಗೆದುಕೊಂಡು ಹೋಗುವಂತ ಆ ಕೃತ್ಯಗಳು ಯಾವ ಪ್ರಕರಣದಲ್ಲೂ ಆಗ್ಬಾರ್ದು ಅಂತ ಕೃತ್ಯ ಮಾಡಿದ್ರೆ ಅಂತ ಅಧಿಕಾರಿಗಳ ವಿರುದ್ಧ ಕೂಡ ಶಿಕ್ಷೆ ಆಗುವಂತ ಒಂದು ಇತಿಹಾಸ ಈ ಪ್ರಕರಣ ಬರೀಬೇಕು ಅನ್ನುವಂಥದ್ದೇ ನಮ್ಮ ಆಸೆ ಹಾಗಾಗಿ ಸೌಜನ್ಯ ಪ್ರಕರಣದ ಈ ಹೋರಾಟಕ್ಕೆ ನಿಜವಾಗ್ಲೂ ಜಯ ಸಿಗಲಿ ಅನ್ನುವಂಥದ್ದೇ ನಮ್ಮ ಆಶಯ ಕೂಡ ಹಾಗಾಗಿ ಈ ಹೋರಾಟ ಮುಂದುವರಿಲಿ ಇದಕ್ಕೆಲ್ಲರೂ ಕೂಡ ಸಹಕಾರ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಆಶಯದೊಂದಿಗೆ ಥ್ಯಾಂಕ್ ಯು ಮೋಹಿತ್ ಅವರ ನಮ್ಮ ನ್ಯಾಯ ಹೋರಾಟ ಖಂಡಿತ ಮುಂದುವರಿಲಿ ಅನ್ನುವಂಥ ಆಶಯ ನಮ್ಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಬದಲಾವಣೆಯ ಹಾದಿ ವಿಜಯ ಟೈಮ್ಸ್ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ